Hi guys, welcome back to my channel. I am Gayana Priya. Guys, ನಾನು ಹೊನ್ನಾವರಕ್ಕೆ ಬಂದಿದ್ದೆ. ಹೊನ್ನಾವರ, ಗೋಕರ್ಣ ಈ ವ್ಲಾಗ್ಸ್ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಓಕೆನಾ? ನಿನ್ನೆ ಬಂದಿದ್ದೆ ಗೋಕರ್ಣಗೆ. ಅಲ್ಲಿ ಬೀಚ್ ಫ್ರಂಟ್ ರೆಸಾರ್ಟಲ್ಲಿ ಇದ್ದು ಇವಾಗ ಚೆಕ್ಔಟ್ ಆಗಿ ಗೋಕರ್ಣ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಈಗ ನಾವು ಹೋಗ್ತಾ ಇರೋದು ಓಮ್ ಬೀಚ್ಗೆ. ಗೋಕರ್ಣದಲ್ಲಿ ತಿಂಡಿ ತಿಂದ್ಕೊಂಡು ಆಮೇಲೆ ಓಮ್ ಬೀಚ್ಗೆ ಹೋಗ್ತೀವಿ. ಹೋಟ್ಲು ರೆಸ್ಟೋರೆಂಟ್ ಬಂದಿದೆ, ಉಡುಪಿ ಪ್ಯೂರ್ ವೆಜ್ ಅಂತ. ತಿಂಡಿ ತಿಂದ್ಕೊಂಡು ಡೈರೆಕ್ಟ್ ಬೀಚ್ ಹತ್ರ ಹೋಗ್ತೀವಿ. ಚೆನ್ನಾಗಿದೆ ಈ ರೆಸ್ಟೋರೆಂಟ್ ಅಲ್ವಾ? ಉಪ್ಮಾ ಮತ್ತು ಪೂರಿ ಆರ್ಡರ್ ಮಾಡಿದ್ದೀವಿ. ಟೇಸ್ಟ್ I think ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರೆಸ್ಟೋರೆಂಟ್ ಮಾತ್ರ ತುಂಬಾ ಚೆನ್ನಾಗಿದೆ. ತಿಂಡಿ ತಿಂದ್ಕೊಂಡು ಈಗ om beach ಅಲ್ವಾ ಅದ ಹೆಸರು?
ಹಾಂ, ಹೌದು.
ಓಮ್ ಬೀಚ್ಗೆ ಹೋಗ್ತೀವಿ. ಗೈಸ್, ನಾವೀಗ ಓಮ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಅದು ಮೇಲ್ಗಡೆಯಿಂದ ವ್ಯೂ ಮಾಡಿದ್ರೆ ಓಮ್ ಸಿಂಬಲ್ ತರ ಕಾಣುತ್ತಂತೆ. ಸೊ ನೋಡ್ಬೇಕು, ನಿಜವಾಗ್ಲೂ ಅದೇ ತರ ಕಾಣುತ್ತೋ ಇಲ್ವೋ. ಇಂಟ್ರೆಸ್ಟಿಂಗ್ ಇದೆ, ನೋಡೋಣ. ಗೈಸ್, ಗಾಡಿ ಪಾರ್ಕ್ ಮಾಡಿ ಇಲ್ಲಿಂದ 100 ಮೀಟರ್ಸ್ ನಡ್ಕೊಂಡು ಹೋಗಬೇಕು ಓಮ್ ಬೀಚ್ಗೆ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಥರ ಸಿಂಬಲಲ್ಲಿ ಇದೆಯಂತೆ. ಸೊ let's see, ನೋಡೋಣ. ಶಾಪಿಂಗ್ ಮಾಡೋವಷ್ಟು ಪೇಷನ್ಸ್ ಇವಾಗ ನನಗಿಲ್ಲ. ಇಲ್ಲಿಂದ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಇಳ್ಕೊಂಡು ಹೋಗಬೇಕು, ಮತ್ತು ಸ್ಟೆಪ್ಸ್ ಹತ್ಕೊಂಡು ಬರಬೇಕು. ಅಲ್ಲೇ ಸುಸ್ತಾಗ್ಬಿಡ್ತೀನಿ. ಸ್ಟೆಪ್ಸ್ ಇಳ್ಕೊಂಡು ಬೀಚ್ ಹತ್ರ ಹೋಗಬೇಕು. ಚೆನ್ನಾಗಿದೆ ಅಲ್ವಾ? ಡಿಫ್ರೆಂಟ್ ಆಗಿದೆ, ನಾನು ನೋಡಿಲ್ಲ ಇದು. ವಾವ್, ಆ್ಯಕ್ಚುಲಿ ಗೈಸ್, ನಾನು ತುಂಬ ಎಕ್ಸೈಟಾಗಿ om beach ಹತ್ರ ಹೋಗ್ತಾ ಇದ್ದೀನಿ. ಅದು ಓಮ್ ಸಿಂಬಲ್ ಹೇಗೆ ಕಾಣುತ್ತೆ ಅನ್ನೋದೇ ನನಗೆ ಒಂದು ದೊಡ್ಡ ಕ್ವೆಶನ್ ಮಾರ್ಕ್. ಗೈಸ್, ಗೋಕರ್ಣದಲ್ಲಿ ಈ ಒಂದು ಬೀಚ್ ತುಂಬ ಫೇಮಸ್. ಓಮ್ ಶೇಪಲ್ಲಿ ಇದೆಯಂತೆ ಇದು. ಟಾಪ್ ವ್ಯೂ ಇಂದ ನೋಡಿದ್ರೆ ನನಗೇನೋ ಹಂಗೆ ಕಾಣ್ತಿಲ್ಲ, ಟಾಪ್ ವ್ಯೂ ಇಂದ ನೋಡಿದ್ರೆ ಕಾಣ್ಬೋದು. ಹೋಟೆಲ್ಸ್ ಇದೆ ಕುತ್ಕೊಂಡು ರೆಸ್ಟ್ ಮಾಡೋಕ್ಕೆ, ಏನಾದರೂ ತಿನ್ನೋಕ್ಕೆ. ಎದುರುಗಡೆನೆ ಬೀಚು ಚೆನ್ನಾಗಿದೆ. ಗೈಸ್, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಸ್ವಲ್ಪ ಇರಿಟೇಟ್ ಆಗ್ತಿದೆ ನನಗೆ ಬಿಸಿಲಿರೋದ್ರಿಂದ ಅಲ್ಲಿ ಓಡಾಡೋದಕ್ಕೆಲ್ಲ. ಡಿಫ್ರೆಂಟ್ ಆಗಿದೆ. ಓಮ್ ಶೇಪಲ್ಲಿ ಏನು ನನಗೇನು ಕಾಣ್ತಾ ಇಲ್ಲ, ಬಟ್ ಟಾಪ್ ವ್ಯೂ ಅಲ್ಲಿ ನೋಡಿದ್ರೆ ಕಾಣುತ್ತಂತೆ, ಏನೋ ಗೊತ್ತಿಲ್ಲ. ಚೆನ್ನಾಗಿದೆ. ನೀಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಅನ್ಸುತ್ತೆ, ಅಷ್ಟು ನೀಟಾಗಿಲ್ಲ ಬೀಚ್ ಇದು, ಬಟ್ ಚೆನ್ನಾಗಿದೆ, ಬಂದು ನೋಡೋದಕ್ಕೆ ಚೆನ್ನಾಗಿದೆ. ಇದು ಸ್ಟೆಪ್ಸ್ ಟ್ರಕ್ಕಿಂಗ್ ಮಾಡೋದಕ್ಕೋಸ್ಕರ ಇದೆ. ಗೈಸ್, ಹತ್ತಿ ಇಳ್ಕೊಂಡು ಬರೋಕ್ಕೆ ತುಂಬಾ ಸುಸ್ತಾಯಿತು. ಸ್ವಲ್ಪ ಏಜ್ ಆಗಿರೋರಿಗಂತೂ ಆಗಲ್ಲ. ಸೊ ಸ್ಟೆಪ್ಸ್ ಎಲ್ಲ ಅಷ್ಟು ದೊಡ್ಡ ದೊಡ್ಡದಾಗಿದ್ದಾವೆ, ಸುಸ್ತಾಯಿತು. ಗೈಸ್, ನಾನಿವಾಗ ಏನು ನಿಮಗೆ ತೋರಿಸ್ದೆ ಬೀಚ್, ಅಲ್ಲಿಂದ ಬೋಟಿಂದ ಹೋದರೆ paradise beach, ಆಮೇಲೆ ಹಾಫ್ ಮೂನ್ ಬೀಚ್ ಹತ್ರ ಏನೋ ಕರ್ಕೊಂಡು ಹೋಗ್ತಾರೆ. ಅಂದರೆ ಪರ್ಸನ್ಸ್ ಮೇಲೆ ಡಿಪೆಂಡ್, ಜನಗಳನ್ನ ನೋಡಿ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ನಾವಲ್ಲಿ ಹೋಗ್ಲಿಲ್ಲ, ಆಗಲೇ ಸಿಕ್ಕಾಪಟ್ಟೆ ಬಿಸಿಲು, ಆಗಲೇ ಪೇಷನ್ಸ್ ಇಲ್ಲ ಅಲ್ಲಿವರೆಗೂ ಹೋಗಿ ನೋಡ್ಕೊಂಡ್ ಬರೋಣ ಅಂತ. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಆತ್ಮಲಿಂಗ ಟೆಂಪಲ್ಗೆ. ಸೊ ಓಪನ್ ಇದ್ರೆ ದರ್ಶನ ಮಾಡ್ತೀವಿ, ಇಲ್ಲ ಅಂದ್ರೆ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಬೇರೆ ಕಡೆ ಎಲ್ಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತೀವಿ.
ಓ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಆ ಒಂದು ವ್ಲಾಗಲ್ಲಿ ಯಾಣ ಕೇವ್ಸ್ ಮತ್ತು ಮಹಾಬಲೇಶ್ವರ ಟೆಂಪಲ್ ಇದೆಲ್ಲದ್ರ ಬಗ್ಗೆ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್.